ಶಾಲಾ ಮಕ್ಕಳಿಂದ ಬೀದಿ ನಾಟಕ. ತೇರದಾಳದ ನೀಲಕಂಠೇಶ್ವರ ಶಾಲಾ ಮಕ್ಕಳಿಂದ 78ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಬೀದಿ ನಾಟಕ. ಗೀಗೀ ಪದ ಸೇರಿದಂತೆ ವಿವಿಧ ರೀತಿಯಲ್ಲಿ ಜಾಗೃತಿಯನ್ನು ಮೂಡಿಸಲಾಯಿತು. ಮಕ್ಕಳ ದೇಶಪ್ರೇಮದ ಪ್ರದರ್ಶನವನ್ನು ಪಟ್ಟಣದ ಜನತೆ ವೀಕ್ಷಿಸಿ ಕಣ್ತುಂಬಿಕೊಂಡರು. ಶಾಲಾ ಶಿಕ್ಷಕರು ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು, ಆರೋಗ್ಯ ಇಲಾಖೆ ಸಿಬ್ಬಂದಿ ಮುಂತಾದವರು ಇದ್ದರು.
ಒಳ್ಳೆ ಬತ್ತಿ ಹಚ್ಚಿರಿ, ಸಂಜೆ ಬೇವಿನ ಹೊಗೆ ಹಾಕಿರಿ. ಹೇಳುವೆ ಕಿವಿ ಮಾತು ಕೇಳಿರಿ ಕಿವಿಯಲಿ ನೀವಿಂದು. ಹೇಳುವೆ ಕಿವಿ ಮಾತು ಕೇಳಿರಿ ಕಿವಿಯಲಿ ನೀವಿಂದು.
ಅಯ್ಯೋ ಅಯ್ಯೋ ಗೆಳೆಯ ಗೆಳೆಯ, ಅಯ್ಯೋ ಗೆಳೆಯ ಗೆಳೆಯ, ಬನ್ನಿರಿ ಗೆಳೆಯರೆ, ಬನ್ನಿರಿ ಗೆಳೆಯರೆ, ಆಟವಾಡುವ ಮೋಜನು ಮಾಡುವ, ಬಿಸಿ ಬಗೆ ಬಗೆ ಜನರಿಗೆ ಕಚ್ಚುವ ಬನ್ನಿ, ಡೆಂಗ್ಯೂ ರೋಗವ ಹರಡುವ ಬನ್ನಿ, ಬನ್ನಿರಿ ಗೆಳೆಯರೆ, ಬನ್ನಿರಿ ಗೆಳೆಯರೆ.
ಏನ್ ಮಾಡತ್ತಿದ್ರಿ?
ಅಕ್ಕಿ ಸ್ವಚ್ಛ ಮಾಡತ್ತಿದ್ದೀನ್ರಿ ಅನ್ನ ಮಾಡಕ್.
ಮಗಳು ಏನ್ ಮಾಡತ್ತಿ? ಕೆಮ್ಮಕತ್ತಾಳ್ರಿ.
2 ದಿವ್ಸ ಕೆಮ್ಮತ್ತಾಳ್ರಿ, ಜ್ವರ ಬಂದಂಗ ಆಗಿರ್ಬೋದ್ರಿ.
ಬರ್ರಿ ನೋಡುನುರಿ.
ಚಿಕನ್ ಅಲ್ಲಿ ನೋವು ಮಾತ್ರ.